ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ರೆ ಎಲ್ಲರಿಗೂ? ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ವಾರ ಭವಿಷ್ಯ ಟ್ಯಾರೋ ರೀಡಿಂಗ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಧನಸ್ಸು ರಾಶಿ, ಮಕರ, ಕುಂಭ ಮತ್ತು ಮೀನ ರಾಶಿಯವರ ವಾರ ಭವಿಷ್ಯ ಇದಾಗಿರುತ್ತೆ. ಮೊದಲನೇದಾಗಿ ಧನಸ್ಸು ರಾಶಿ ಹೇಗಿದೆ ಅಂತ ನೋಡೋಣ. ವಿಡಿಯೋನ ಕೊನೆಯ ತನಕ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮ್ಗೇನು ಅರ್ಥ ಆಗೋದಿಲ್ಲ. ವಿಡಿಯೋನ ಕೊನೆಯ ತನಕ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಧನಸ್ಸು ರಾಶಿ, ನಿಮ್ಮ ಒಂದು ಓವರ್ ಆಲ್ ಎನರ್ಜಿ ಶಾಂತಿ, ಸಂಯಮ, ಒಂದು ನಿಮ್ಮ ಒಂದು ಆಧ್ಯಾತ್ಮಿಕ ಮತ್ತು ಭೌತಿಕ ಜೀವನವನ್ನ ನೀವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ನೀವು ಕೆಲವೊಮ್ಮೆ ಆಫೀಸು, ಹಣ ಅಂತ ಹೋದಾಗ ದೇವರು ಮತ್ತೆ ಆಧ್ಯಾತ್ಮಿಕತೆ ಕಡೆ ನೀವು ಗಮನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ನೀವು ಸ್ಪಿರಿಚುವಲ್ ನಲ್ಲಿ ಸ್ವಲ್ಪ ಗಮನ ಕೊಡ್ತೀರಾ, ಅದರಲ್ಲಿ ನಿಮ್ಮ ಲೈಫನ್ನ ಬ್ಯಾಲೆನ್ಸ್ ಮಾಡ್ತೀರಾ, ಆಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಮನಸ್ಸಿಗೆ ಶಾಂತಿ, ಒಂದು ಸಂಯಮ ಅನ್ನೋದು ನಿಮಗೆ ಬರುತ್ತೆ. ಇತರರ ಭಾವನೆಗಳಿಗೆ ನೀವು ಸ್ವಲ್ಪ ಗೌರವ ಕೊಡಬೇಕು. ನಿಮ್ಮ ಒಂದು ಆಂತರಿಕ ಶಕ್ತಿಯನ್ನ ನೀವು ಬೆಳೆಸ್ಕೋಬೇಕಾಗತ್ತೆ. ನಂತರ ಉದ್ಯೋಗ, ಹಣಕಾಸು ಅಂತ ಬಂದಾಗ ನೀವು ಮಾಡಿದ ಹಳೆಯ ಒಂದು ಶ್ರಮಕ್ಕೆ, ನೀವು ಹಿಂದೆ ಏನು ಎಫರ್ಟ್ ಹಾಕಿರ್ತೀರ ಅದಕ್ಕೆ ತಕ್ಕ ಫಲ ಸಿಗೋ ಸಮಯ ಇವಾಗ ಬಂದಿದೆ. ಉದ್ಯೋಗದಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡ್ಬೇಕಾಗತ್ತೆ. ಸ್ವಲ್ಪ ನೀವು ಎಚ್ಚರಿಕೆ ತಪ್ಪಿದ್ರೂ ಕೂಡ ಉದ್ಯೋಗ ಲಾಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮೀಡಿಯಂ ಆಗಿದೆ, ಖರ್ಚುಗಳು ಕೂಡ ಜಾಸ್ತಿ ಬರಬಹುದು. ಹೊಸದಾಗಿ ಹೂಡಿಕೆ ಯಾರ್ಯಾರು ಮಾಡ್ತಿರ್ತಾರ ಅಥವಾ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಅಲ್ಲಿ ಇದ್ದೀರಾ ಅವರೆಲ್ಲರೂ ಕೂಡ ಎಚ್ಚರ ವಹಿಸಬೇಕು. ಇನ್ಸೂರೆನ್ಸ್ ಅಥವಾ ಒಂದು ವ್ಯವಹಾರ ಬಿಸ್ನೆಸ್ ಅಲ್ಲಿ ಯಾರ್ಯಾರು ಇರ್ತಾರೆ ಅವ್ರಿಗೆ ಈ ವಾರ ಲಾಭ ಇರುತ್ತೆ. ನಂತರ ನಿಮ್ಮ ಒಂದು ಪ್ರೀತಿಯ ಒಂದು ಕುಟುಂಬದ ಒಂದು ಜೀವನ ಅಂತ ಬಂದಾಗ ಸಂಬಂಧದಲ್ಲಿಯೂ ಕೂಡ ತಾಳ್ಮೆ ಮುಖ್ಯ ಆಗಿರುತ್ತೆ. ನೀವು ಆಡುವಂತಹ ಕೋಪದ ಅಥವಾ ಅಸಡ್ಡೆಯ ಮಾತುಗಳಿಂದ ನೀವು ಸ್ವಲ್ಪ ದೂರ ಇರಬೇಕು. ಇದರಿಂದ ಸಂಬಂಧದಲ್ಲಿ ಸ್ವಲ್ಪ ತೊಂದರೆ ಆಗತ್ತೆ. ಆದರೆ ಈ ವಾರ ನೀವು ಸ್ವಲ್ಪ ಸಂಬಂಧಿಕರ ಬಳಿ ಮಾತಾಡಿ ಎಲ್ಲಿ ನಿಮ್ಮ ಒಂದು ಸಂಬಂಧದಲ್ಲಿ ತೊಂದರೆ ಆಗ್ತಿದೆ ಅದರ ಬಗ್ಗೆ ಕ್ಲಾರಿಟಿ ತಗೊಂಡು ಸಂಬಂಧವನ್ನ ಗಟ್ಟಿಗೊಳಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ದೇಹದಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ ಅಥವಾ ದೇಹದಲ್ಲಿ ಉಷ್ಣತೆ ಜಾಸ್ತಿಯಾಗಿ ಜೀರ್ಣಕ್ರಿಯೆಗೆ ತೊಂದರೆ ಆಗ್ಬೋದು. ಸಾಧ್ಯವಾದಷ್ಟು ಬ್ಯಾಲೆನ್ಸಿಂಗ್ ಫುಡ್ ಅನ್ನ ನೀವು ಮೇಂಟೈನ್ ಮಾಡಿ. ಅತಿಯಾಗಿ ಸ್ಪೈಸಿ ಫುಡ್ ಅನ್ನ ಜೊತೆಗೆ ಕೋಲ್ಡ್ ಫುಡ್ ಅನ್ನು ಕೂಡ ಜಾಸ್ತಿ ತಗೊಳಕ್ಕೆ ಹೋಗಕ್ ಹೋಗ್ಬೇಡಿ. ಇವಿಷ್ಟು ಧನಸ್ಸು ರಾಶಿಯವರ ಒಂದು ವಾರ ಭವಿಷ್ಯ ಆಗಿರುತ್ತೆ. ಮುಂದಿನ ರಾಶಿ ಮಕರ ರಾಶಿ. ನೋಡಿ, ಮಕರ ರಾಶಿ ಒಟ್ಟಾರೆ over all energy four of pentacles ಬಂದಿರತಕ್ಕಂಥದ್ದು. ಈ ಒಂದು ಕಾರ್ಡ್ ಏನಿರುತ್ತೆ ಅಂತಂದ್ರೆ ನಿಮಗೆ ಸ್ವಲ್ಪ ಭಯ ಜಾಸ್ತಿ ಇದೆ, ನಿಮಗೆ ನಿಮ್ಮ ಭದ್ರತೆಯ ಬಗ್ಗೆ ಆತಂಕ ಇದೆ. ಈ ವಾರ ನೀವು ಅತಿಯಾಗಿ ಜೋಪಾನ ಮಾಡೋದ್ರಲ್ಲೇ ನೀವು ಸ್ವಲ್ಪ ಹೆಚ್ಚು ಕಾಲ ಕಳೀತಾ ಹೋಗ್ತೀರಾ ಮತ್ತು ನಿಮಗೆ ಸಂಬಂಧವಾದ ಚಿಂತನೆಗಳಿಗೆ ನೀವು ಸ್ವಲ್ಪ ಗಮನ ಕೊಡ್ತಾ ಹೋಗ್ತೀರಾ. ನೀವು ಚ ಅತಿಯಾಗಿ ಚಿಂತನೆ ಮಾಡೋದನ್ನ ಬಿಡ್ಬೇಕಾಗತ್ತೆ. ಅದರಿಂದ ಮುಕ್ತವಾಗೋದು ತುಂಬಾ ಮುಖ್ಯ ಆಗಿರುತ್ತೆ. ಭಯ ಪಡೋದು ಬೇಡ ಅಂತ ಹೇಳಿ ಈ ಕಾರ್ಡ್ ಮೆಸೇಜ್ ಹೇಳ್ತಿರ್ತಕ್ಕಂಥದ್ದು. ಉದ್ಯೋಗ, ಹಣಕಾಸು, ಕೆಲಸದಲ್ಲಿ ಇನ್ಸೆಕ್ಯೂರಿಟಿ ಅಥವಾ ಉನ್ನತ ಹುದ್ದೆ ಆಕಾಂಕ್ಷೆ ಹೆಚ್ಚಾಗ್ತಾ ಹೋಗುತ್ತೆ. ಆದ್ರೆ ಮುಂಚಿತವಾಗಿ ನಿಮಗೆ ಸರಿಯಾಗಿ ಐಡಿಯಾ ಇಲ್ದಿರೋ ಕಾರಣ ತೀರ್ಮಾನ ತಗೊಳಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಈ ವಾರ ತೀರ್ಮಾನ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಹಣಕಾಸಿನಲ್ಲಿ ಮಿತವ್ಯಯ ಒಳ್ಳೆಯದು. ಯಾಕಂತಂದಾಗ ಖರ್ಚುಗಳು ಜಾಸ್ತಿ ಆಗ್ಬೋದು. ಹೂಡಿಕೆಗೆ ಸಂಬಂಧಿತ ಕ್ಷೇತ್ರವಲ್ಲದಿದ್ದರೆ ಒಳ್ಳೆಯದು. ಅದಕ್ಕಾಗಿ ನೀವು ಸ್ವಲ್ಪ ಕಾಯಬೇಕಾಗತ್ತೆ. ಯಾರ್ಯಾರು ಹೂಡಿಕೆ ಮಾಡಿ ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆ ಈ ವಾರ ಸರಿ ಇಲ್ಲ. ನಂತರ ನಿಮ್ಮ ಒಂದು ಪ್ರೀತಿ ಅಥವಾ ಕುಟುಂಬ ಜೀವನ ಅಂತ ಬಂದಾಗ ಸಂಬಂಧಗಳಲ್ಲಿ ಅತಿಯಾದ ಎಚ್ಚರಿಕೆ ಇಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಒಂದು ಮುಕ್ತ ಸಂಭಾಷಣೆ ಇರಲಿ, ಒಳ್ಳೆಯ ಮಾತುಕತೆ ಇರಲಿ, ಆಗ ಮಾತ್ರ ಸಂಬಂಧದಲ್ಲಿ ನೀವು ಅಂದುಕೊಂಡ ಜೀವನವನ್ನ ಮಾಡಬಹುದು. ಇಲ್ಲವಾದಲ್ಲಿ ನಿಮಗೆ ಸಂಬಂಧಿಕರಲ್ಲಿಯೂ ಕೂಡ ತೊಂದರೆ, ಅಥವಾ ನಿಮ್ಮ ಪ್ರೀತಿ ಪಾತ್ರರು, ನೀವು ಯಾರನ್ನ ಪ್ರೀತಿ ಮಾಡಿರ್ತೀರ, ಮದುವೆ ಆಗ್ಬೇಕು ಅಂತಿರ್ತೀರ, ಅಲ್ಲಿ ಸಂಬಂಧಗಳು ಕಟ್ಟಾಗುವಂತಹ ಸಾಧ್ಯತೆ ಇರುತ್ತೆ. ಆರೋಗ್ಯ ವಿಚಾರದಲ್ಲಿ ರಕ್ತದ ಒತ್ತಡ, ಬೊಜ್ಜು, ಮೂತ್ರಪಿಂಡ ಅಂದ್ರೆ ಕಿಡ್ನಿ ಸಮಸ್ಯೆಗಳು ಸ್ವಲ್ಪ ಗಮನಾರ್ಹವಾಗಿ ಕಾಣ್ಬೋದು. ವೈದ್ಯರ ಬಳಿ ಹೋಗಿ ತೋರಿಸ್ಕೊಳ್ಳಿ. ವ್ಯಾಯಾಮವಿಲ್ಲದ ಒಂದು ಜೀವನ ಶೈಲಿಯಿಂದ ನೀವು ಸ್ವಲ್ಪ ದೂರ ಇರಬೇಕು. ವ್ಯಾಯಾಮ ಮಾಡಿ, ವಾಕಿಂಗ್ ಮಾಡೋದನ್ನ ಸ್ವಲ್ಪ ಕಲೀರಿ. ಇದರಿಂದ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ, ಅಥವಾ ಮುಂದೆ ಏನಾದರೂ ಅನಾರೋಗ್ಯ ಸಮಸ್ಯೆವಾದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ನಿಮಗೆ ಕ್ರಿಸ್ಟಲ್ ಪರಿಹಾರ ಅಂತ ಬಂದಾಗ ಹೆಮಟೈಟ್ ಕ್ರಿಸ್ಟಲ್ ಬಳಸೋದ್ರಿಂದ ಯಾವುದೇ ರೀತಿ ಸಂಬಂಧದಲ್ಲಿ ತೊಂದರೆ ಆಗಿರ್ಬೋದು, ಜೊತೆಗೆ ಆರೋಗ್ಯದಲ್ಲಿ ಒತ್ತಡ, ಬೊಜ್ಜು ಅಥವಾ ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಅದರಿಂದ ನೀವು ದೂರ ಆಗ್ಬೋದು ಅಥವಾ ಆ ಅನಾರೋಗ್ಯ ನಿವಾರಣೆ ಆಗತ್ತೆ. ನಂತರ ಕುಂಭರಾಶಿ. ಕುಂಭರಾಶಿಯವರ ಒಂದು ಒಟ್ಟಾರೆ ಶಕ್ತಿ ನೋಡಿದಾಗ the star card ಬಂದಿರತಕ್ಕಂಥದ್ದು ನಿಮ್ಮ ಬದುಕಿಗೆ ಹೊಸ ಆಶಾ ಕಿರಣ ತರುತ್ತೆ. ಭವಿಷ್ಯದಲ್ಲಿ ದೊಡ್ಡದಾದಂತಹ ದಿಟ್ಟ ಹೆಜ್ಜೆ ಇಡುವ ಒಂದು ಮುನ್ನಡೆ ಇದೆ. ದೇವರಿಂದ ದಿವ್ಯ ಆಶೀರ್ವಾದವೂ ಕೂಡ ಇದೆ. ನಿಮ್ಮ ಕನಸುಗಳು ನಿಜವಾಗುವಂತಹದ್ದು. ಈ ವಾರ ಆ ಒಂದು ಕ್ಲಾರಿಟಿ, ಒಂದು ದಾರಿ ನಿಮ್ಮ ನಿಮಗೆ ಕಾಣುತ್ತೆ. ಭಗವಂತ ಆ ಒಂದು ದೃಷ್ಟಿಯನ್ನ ನಿಮಗೆ ಕೊಡ್ತಾನೆ. ನಂತರ ಉದ್ಯೋಗ, ಹಣಕಾಸು ಅಂತ ಬಂದಾಗ ಹೊಸ ಐಡಿಯಾಗಳಿಗೆ ನಿಮ್ಮ ಒಂದು ಬುದ್ಧಿ ತೆರೆದುಕೊಳ್ಳುತ್ತೆ, ಮನಸ್ಸು ಓಪನ್ ಅಪ್ ಆಗುತ್ತೆ. ಮೀಡಿಯಾ, ಇಂಟರ್ನೆಟ್ಟು, ಸಾಮಾಜಿಕ ಸೇವೆ ಮತ್ತು ಹಣಕಾಸು ಸ್ಥಿತಿಯಲ್ಲಿ ಅಲ್ಪ ಮಟ್ಟದ ಸುಧಾರಣೆ ಇರುತ್ತೆ. ನಿಮಗೆ ಸಹಾಯಧನ ಅಥವಾ ಗಿಫ್ಟ್ ಬರುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ನಂತರ ನಿಮ್ಮ ಒಂದು ಪ್ರೀತಿ, ಕೌಟುಂಬಿಕ ಜೀವನ ಅಂತ ಬಂದಾಗ ಪ್ರೀತಿ ತುಂಬಿದ ಸಂದೇಶಗಳು, ಹೊಸ ಪರಿಚಯಗಳು ಆಗ್ತಾ ಹೋಗುತ್ತೆ. ಕೆಲವರಿಗೆ ಸೋಲ್ಮೇಟ್ ಎನರ್ಜಿ ಕನೆಕ್ಟ್ ಆಗ್ತಾ ಹೋಗುತ್ತೆ. ನಿಮ್ಮನ್ನ ಯಾರು ಮುಂದೆ ಮದುವೆ ಆಗ್ತಾರೆ ಅವರ ಭೇಟಿಯಾಗುವಂತಹ ಸಾಧ್ಯತೆ ಇರುತ್ತೆ. ದಾಂಪತ್ಯ ಜೀವನದಲ್ಲಿ ನವಚೈತನ್ಯವಿರುತ್ತೆ. ನಂತರ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಮಾನಸಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ.
ನಿದ್ದೆ ಉತ್ತಮವಾಗುತ್ತೆ. ಚರ್ಮದ ಸಮಸ್ಯೆ, ಅಲರ್ಜಿ ಇರುವವರಿಗೆ ಸ್ವಲ್ಪ ಚಿಕಿತ್ಸೆ ಅಗತ್ಯವಿದೆ. ಯಾರಿಗೆ ಚರ್ಮ ರೋಗ ಇದೆ ಅಥವಾ ಅಲರ್ಜಿ ಇರುತ್ತೆ ಅವರು ವೈದ್ಯರನ್ನ ಈ ವಾರ ನೀವು ಕಾಣಬೇಕಾಗತ್ತೆ. ನಿಮಗೆ ಪರಿಹಾರವಾಗಿ ಒಂದು ಕ್ರಿಸ್ಟಲ್ನ ಸಜೆಸ್ಟ್ ಮಾಡ್ತೀನಿ. ಕ್ರಿಸ್ಟಲ್ ಏನಾದರೂ ಬೇಕಿದ್ದಲ್ಲಿ ನನ್ನ ನನ್ನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆಕ್ವಾಮೆರಿನ್ ಕ್ರಿಸ್ಟಲ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಮಾನಸಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಂತರ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ the Moon card ಬಂದಿರತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಿಮಗೆ ಭಯ, ನಿಮ್ಮ ಕನಸುಗಳು ಈಡೇರ್ತಾ ಇಲ್ಲ, ಗೊಂದಲಗಳು ಜಾಸ್ತಿ ಆಗ್ತಾ ಇದೆ. ಈ ವಾರ ನೀವು ಸ್ವಲ್ಪ ಭಾವನಾತ್ಮಕವಾಗಿ ಇರಬಹುದು. ಧೈರ್ಯ ಮತ್ತು ಸ್ಪಷ್ಟತೆ ಅಗತ್ಯ ಇದೆ. ಭಯ ಬೀಳ್ದರ ಭಗವಂತ ಏನ್ ನಿಮ್ಗೆ ಇಂಟ್ಯೂಷನ್ ಅಥವಾ ಒಂದು ಸಂದೇಶವನ್ನ ಕಳಿಸ್ತಾನೆ, ಅದನ್ನ ನಂಬಿ ನೀವು ಮುನ್ನುಗ್ಬೇಕಾಗತ್ತೆ. ಇಂಟ್ಯೂಷನ್ ಸ್ವಲ್ಪ ಪ್ರಬಲವಾಗಿರುತ್ತೆ, ಅದನ್ನ ನೀವು ಉಪಯೋಗಿಸ್ಬೇಕು. ನಂತರ ಉದ್ಯೋಗ ಅಂತ ಬಂದಾಗ, ಹಣಕಾಸು ಅಂತ ಬಂದಾಗ, ಯಾವುದೇ ಕಾರ್ಯಕ್ಷೇತ್ರ ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ಗೊಂದಲದಿಂದ ನಿರ್ಧಾರ ತೆಗೆದುಕೊಳ್ಳೋಕೆ ಹೋಗಬೇಡಿ. ಹಳೆಯ ಒಂದು ಯೋಚನೆ ಯೋಜನೆಗಳು ಏನಾದರೂ ಇದ್ದಲ್ಲಿ ಅದನ್ನ ನೀವು ಪೂರ್ಣಗೊಳಿಸ್ಬೇಕು. ಹೊಸ ವಾತಾವರಣದಿಂದ ನೀವು ಸ್ವಲ್ಪ ದೂರವಿರಬೇಕು. ಹಣಕಾಸಿನಲ್ಲಿ ಮೋಸ ಹೋಗುವ ಸಾಧ್ಯತೆ ಇರುತ್ತೆ. ತಪ್ಪಾಗಿ ಖರ್ಚುಗಳನ್ನ ಜಾಸ್ತಿ ಮಾಡಿ ಹಣದ ಅಭಾವವನ್ನ ನೀವು ಎದುರಿಸಬೇಕಾಗತ್ತೆ. ಯಾರಿಗೂ ಕೂಡ ಹಣವನ್ನ ಕೊಡಕ್ ಹೋಗ್ಬೇಡಿ, ಎಚ್ಚರದಿಂದ ಇರಿ. ಜೊತೆಗೆ ಖರ್ಚನ್ನು ಕೂಡ ಮಿತವಾಗಿ ಮಾಡಿ. ನಂತರ ಪ್ರೀತಿ ಅಥವಾ ಕೌಟುಂಬಿಕ ಜೀವನ ಅಂತ ಬಂದಾಗ ಹಳೆಯ ಸಂಬಂಧ ನೆನಪಾಗಿ ಭಾವನಾತ್ಮಕವಾಗಬಹುದು. ಜಿಜ್ಞಾಸೆಯಿಂದ ನೀವು ಇರಬೇಕಾಗತ್ತೆ. ನಿಜವಾದ ನಂಬಿಕೆಯ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಬೇಕು. ಆರೋಗ್ಯ ದೃಷ್ಟಿಯಿಂದ ನಿದ್ರೆ ಸಮಸ್ಯೆ, ತಲೆನೋವು, ಮನಸ್ಸಿನಲ್ಲಿ ಏನೋ ಒಂದು ರೀತಿ ಭಯ ಕಾಡ್ತಾ ಹೋಗುತ್ತೆ. ಅನ್ನೋನ್ ಥಾಟ್ಸ್ ಇಂದ ಫಿಯರ್ ಆಗುವಂತಹ ಸಾಧ್ಯತೆ ಇರುತ್ತೆ. ಧ್ಯಾನ ಅಥವಾ ನೀರಿಗೆ ನೀವು ಎನರ್ಜೈಸ್ ಮಾಡ್ಕೊಂಡು ಕುಡಿಯೋದ್ರಿಂದ, ಸಂಗೀತವನ್ನ ನೀವು ಹೆಚ್ಚಾಗಿ ಕೇಳೋದ್ರಿಂದ ಖಂಡಿತವಾಗಿಯೂ ನಿಮಗೆ ಏನೇ ಸಮಸ್ಯೆ ಇರ್ಬೋದು ಅದರಿಂದ ನಿವಾರಣೆ ಆಗ್ತೀರಾ. ಕ್ರಿಸ್ಟಲ್ ಅಂತ ಬಂದಾಗ ಅಮೆಥಿಸ್ಟ್ ಕ್ರಿಸ್ಟಲ್ನ ನೀವು ಯೂಸ್ ಮಾಡೋದು ಈ ವಾರ ತುಂಬಾ ಉತ್ತಮವಾಗಿರುತ್ತೆ. ನನ್ನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಾಗ ಆ ಒಂದು ಕ್ರಿಸ್ಟಲ್ ಬಗ್ಗೆ ನಾವು ಡೀಟೇಲ್ಸ್ ಕೊಡ್ತೀವಿ. ನಿಮಗೇನು ಸಮಸ್ಯೆ ಇದೆ ಕೇಳಿ, ಅದಕ್ಕೆ ತಕ್ಕಂತೆ ಒಂದು ಕ್ರಿಸ್ಟಲ್ನ ನಾವು ಸಜೆಸ್ಟ್ ಮಾಡ್ತೀವಿ. ಮುಂದಿನ ವಾರದ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.
Mani Padme Hum, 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 Mani Padme.